Hi friends, welcome back to my channel. ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ನಾನು ಬೀರುನಲ್ಲಿ ಲಾಕರ್ ಇರುತ್ತಲ್ಲ, ಸೊ ಅದನ್ನು ಕ್ಲೀನ್ ಮಾಡೋಣ ಅಂತ. ಅದರಲ್ಲಿ ಏನೇನು ಇಟ್ಟಿದ್ದೀನಿ ಅಂತಂದರೆ, ನಾನು ಸ್ವಲ್ಪ ಮೇಕಪ್ ಐಟಮ್ಸು ಮತ್ತು ಜ್ಯುವೆಲರೀಸ್ ಇಟ್ಟಿದ್ದೀನಿ. ಸೊ ನನ್ನ ಮಗಳು ಕೂಡ ಮಲಗಿದ್ಲು, ಹಾಗಾಗಿ ನಾನು ಹೆಂಗೋ ಟೈಮ್ ಫ್ರೀ ಇತ್ತು, ಏನೂ ಕೆಲಸ ಇರಲಿಲ್ಲ, ಹಾಗಾಗಿ ಕ್ಲೀನ್ ಮಾಡೋಣ ಅಂತ. ಈ ಕಡೆ ಸೈಡಲ್ಲಿ ನನ್ನ ಹಸ್ಬೆಂಡ್ ಬಟ್ಟೆನ ಇಟ್ಟಿದ್ದೀನಿ, ಸ್ವಲ್ಪ ನನ್ನ ಕೂಡ ಇದೆ ಸೀರೆ ಎಲ್ಲ ಇಟ್ಟಿದ್ದೀನಿ. ಸೊ ನೋಡಿ ಹೆಂಗೆಲ್ಲ ಮಾಡಿದ್ದಾರೆ ಅಂತ, ಫುಲ್ಲು ಗಲೀಜು ಮಾಡಾಕಿದ್ದಾರೆ. ಯಾವಾಗ ಕ್ಲೀನ್ ಮಾಡ್ತೀನೋ ನನಗಂತೂ ಗೊತ್ತಿಲ್ಲ, ಒಟ್ಟಿನಲ್ಲಂತೂ ಕ್ಲೀನ್ ಮಾಡಬೇಕು. ಯಾವಾಗ ಟೈಮ್ ಸಿಗುತ್ತೋ ನೋಡಬೇಕು. ಸೊ ಇಲ್ಲಿ ಕೂಡ ದುಡ್ಡಿಡೋಕ್ಕಂತೂ ಆಗಲ್ಲ, ಹಾಗಾಗಿ ನನ್ನ ಮಗಳು ಬಟ್ಟೆನ ಇಟ್ಟಿದ್ದೀನಿ. ಸ್ವಲ್ಪ ನಂದೊಂದು ಬ್ಯಾಗ್ ಇದೆ, ಇನ್ನು ಮಿಕ್ಕಿದ್ದೆಲ್ಲ ನನ್ನ ಮಗಳ ಬಟ್ಟೆಗಳಿದೆ. ಸೊ ಇನ್ನೊಂದು ತೋರಿಸ್ಬೇಕು ನಿಮಗೆ. ಇಲ್ಲಿ ನೋಡಿ, ಹುಂಡಿ. ಇದು ನನ್ನ ಮಗಳಿಗೆ ಅಂತ, ನನ್ನ ಮಗಳಿಗೆ ಏನಾದರೂ ಒಂದು ಮಾಡಬೇಕು ಅಲ್ಲ ಅಂತ ಹೇಳಿ ನನ್ನ ಮಗಳನ್ನ ನೋಡೋಕೆ ಬರ್ತಾರಲ್ಲ, ಬಂದವ್ರು ಫಸ್ಟ್ನೇ ಸಲ ನೋಡೋಕೆ ಹಾಗೆ ಬರಬಾರ್ದಂತೆ. ಹಾಗಾಗಿ ಕೆಲವ್ರು ದುಡ್ಡು ಕೊಟ್ಟು ಹೋಗ್ಬಿಟ್ಟು ಹೋಗ್ತಾರೆ. ಆ ದುಡ್ಡನ್ನೆಲ್ಲ ಅದರೊಳಗೆ ಹಾಕಿದ್ದೀನಿ. ಇನ್ನೂ ಸ್ವಲ್ಪ ದುಡ್ಡು ಹಾಕಿದ್ದೀನಿ ಅದರೊಳಗೆ. ಸೊ ಅಲ್ಲಿ ಮೇಲ್ಗಡೆ ನನ್ನ ಬಟ್ಟೆ ಇದೆ. ಇಲ್ಲೆಲ್ಲ ನಮ್ಮ ಹಸ್ಬೆಂಡ್ ಅವ್ರದ್ದೇ ಇರೋದು. ಸೊ ಕೆಳಗಡೆ ಅಂತೂ ನೀಟಾಗಿದೆ, ಅದೆಲ್ಲ ಐರನ್ ಮಾಡಿಬಿಟ್ಟು ಇಟ್ಟಿದ್ದೀನಲ್ಲ, ಹಾಗಾಗಿ ನೀಟಾಗಿದೆ. ಇವೆಲ್ಲ ಡೈಲಿ ಯೂಸ್ ಅವಲ್ವ, ಹಾಗಾಗಿ ಆ ಥರ ಮಾಡಿದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ನಾನಂತೂ ಎಷ್ಟು ದಪ್ಪ ಆಗಿದ್ದೀನಿ ಅಂತ. ನಂದು ಹಳೆ ಫೋಟೋಸ್ನ ನೋಡಿದ್ರೆ ನನಗೆ ಆಶ್ಚರ್ಯ ಆಗುತ್ತೆ, ಆ ರೀತಿ ಆಗ್ಬಿಟ್ಟಿದ್ದೀನಿ ನಾನೀಗಂತೂ. ನನಗೆ ನಂಬೋಕ್ಕಾಗಲ್ಲ ಇಷ್ಟು ದಪ್ಪ ಆಗ್ಬಿಟ್ಟಿದ್ದೀನಿ ಅಂತ. ಬಟ್ ಆದರೂ ನನಗೆ ನಾನು ಚೆನ್ನಾಗಿ ಕಾಣಿಸ್ತೀನಿ. ಕಾಲೇಜಿಗೆ ಹೋಗ್ಬೇಕಾದ್ರಂತೂ ತುಂಬಾ ಸಣ್ಣ ಆಗಿಬಿಟ್ಟಿದ್ದೆ ನಾನು. ಈಗಂತೂ ಫುಲ್ ದಪ್ಪ ಆಗಿಬಿಟ್ಟಿದ್ದೀನಿ. ನೋಡೋಣ ಮುಂದಕ್ಕೆ ಏನಾದರೂ ನನ್ನ ಮನಸ್ಸಿಗೆ ಏನಾದರೂ ಸಣ್ಣ ಆಗಬೇಕು ಅಂತ ಅನಿಸಿದ್ರೆ ಖಂಡಿತ ಟ್ರೈ ಮಾಡ್ತೀನಿ ಸಣ್ಣ ಆಗೋಕ್ಕೆ. ಸೊ ಇಲ್ಲಿ ನನ್ನ ಬೀರುನಲ್ಲಿ ಏನೇನು ಇಟ್ಟಿದ್ದೀನಿ, ನಾನು ಕೂಡ ಅಷ್ಟೇ ಗಲೀಜಾಗಿ ಇಟ್ಕೊಂಡಿದ್ದೀನಿ. ಮೇಲ್ಗಡೆ ಇರೋ ಎಲ್ಲ ನನ್ನ ಡೈಲಿ ಯೂಸ್ ಬಟ್ಟೆಗಳು ಎಲ್ಲ ಕಿತ್ತು ಬಿಸಾಕ್ಬಿಟ್ಟಿದ್ದೀನಿ, ಆ ರೀತಿ ಇಟ್ಕೊಂಡಿದ್ದೀನಿ ನಾನು. ಕ್ಲೀನ್ ಮಾಡಬೇಕು, ಯಾವ ಟೈಮ್ ಸಿಗುತ್ತೋ ಆವತ್ತು ಕ್ಲೀನ್ ಮಾಡಿ ಇಟ್ಕೊಬೇಕು. ಸೊ ಇಲ್ಲೂ ಅಷ್ಟೇ ನನ್ನ ಬಟ್ಟೆನೇ ಇದೆ, ಎಲ್ಲಾದರೂ ಹೋಗಿ ಬರೋದಕ್ಕೆ ಹಾಕೊಳೋಂಥ ಬಟ್ಟೆ. ಒಂದು ವ್ಯಾನಿಟಿ ಬ್ಯಾಗ್ ಮತ್ತು ಇನ್ನೊಂದು ನನ್ನ ಮಕ್ಕಳು ಹಾಸ್ಪಿಟ್ಲಿಗೆ ಎಲ್ಲಾದರೂ ಎತ್ಕೊಂಡು ಹೋಗ್ಬೇಕಾದ್ರೆ ಹಾಕೊಳೋದು ಇದಿದೆ. ನಿಮ್ಗೆ ತೋರಿಸ್ಬೇಕಾಗಿರೋದು ಇದೇನೆ. ಇಲ್ಲೂ ಅಷ್ಟೇ ತುಂಬಾ ಗಲೀಜು ಮಾಡಿಟ್ಕೊಂಡಿದ್ದೀನಿ. ಇದು ನಾನು ಜಾಸ್ತಿ ಯೂಸ್ ಮಾಡಲ್ಲ, ಯೂಸೇ ಮಾಡಲ್ಲ, ಆದ್ರೂ ಇಷ್ಟು ಗಲೀಜಾಗ್ಬಿಟ್ಟಿದೆ.
ಇದರಲ್ಲಿ ಏನೇನಿದೆ ಅಂತ ನೋಡೋಣ ಬನ್ನಿ. ಸೊ ಎಲ್ಲ ಕೆಳಗಡೆ ಎತ್ತಿಟ್ಕೊತೀನಿ, ನನಗೆ ಜೋಡಿಸ್ಕೊಳೋದಕ್ಕೆ ತುಂಬ ಈಸಿ ಆಗುತ್ತೆ. ಬಾಕ್ಸಲ್ಲಿ ಯಾವುದು ಎತ್ತಿಟ್ಟಿಲ್ಲ ನಾನು, ಎಲ್ಲ ಹಂಗೆ ಅಂಟುಬಿಟ್ಟಿದ್ದೀನಿ. ಸೊ ಎಲ್ಲ ಈಗ ಕೆಳಗಡೆ ಇಕ್ಕಿ ಆ ನಂತರನೇ ಜೋಡಿಸ್ಬಿಟ್ಟು ಮತ್ತೆ ಇಡ್ತೀನಿ ಒಳಗಡೆ. ಇಲ್ಲೂ ಅಷ್ಟೇ ನನ್ನ ಮಗಳು ಬಟ್ಟೆಗಳೇ ಇದೆ ಸ್ವಲ್ಪ, ಇನ್ನು ಸ್ವಲ್ಪ ನನ್ನ ಮೇಕಪ್ ಐಟಮು, ಜ್ಯುವೆಲರೀಸು ಮತ್ತು ಇಯರಿಂಗ್ಸು ಅದೇ ಇರುವಂಥದ್ದು ಇಲ್ಲಿ. ದುಡ್ಡಂತೂ ತುಂಬ್ಸೋಕ್ಕಾಗಿಲ್ಲ, ಸೊ ಅದನ್ನಾದರೂ ತುಂಬಿಸೋಣ ಅಲ್ವಾ. ಫುಲ್ಲು ಅಂಟ್ಬಿಟ್ಟಿದ್ದೀನಿ ನಾನಂತೂ. ನೀವು ಯಾರಾದರೂ ಈ ಥರ ಇದ್ದರೆ, ನನ್ನ ಥರ ಇದ್ದರೆ ಸೊ ಕಮೆಂಟ್ ಮಾಡಿ, ನೀವು ನನ್ನಂಗೇನಾ ಅಂತ. ನಾನೇನು ಯಾವಾಗಲೂ ಕ್ಲೀನ್ ಮಾಡಿ ಇಟ್ಕೊಳಲ್ಲ, ಯಾವಾಗಾದರೂ ಟೈಮ್ ಸಿಕ್ಕಿದಾಗ ಮನ್ಸಿಗೆ ಬಂದರೆ ಮಾತ್ರನೇ ಕ್ಲೀನ್ ಮಾಡಿ ಎತ್ತಿಟ್ಕೊತೀನಿ ನಾನು. ಸೊ ಈಗ ಅದು ಕೂಡ ಎಲ್ಲ ಎತ್ತಿಟ್ಕೊಂಡೆ, ಸೊ ಒರೆಸ್ಬಿಟ್ಟು ಆ ನಂತರನೇ ಎತ್ತಿಟ್ಕೊಳ್ಳೋಣ ಅಂತ. ಫಸ್ಟು ನನ್ನ ಮಗಳು ಬಟ್ಟೆನೆಲ್ಲ ಜೋಡಿಸಿ ಎತ್ತಿಟ್ಕೊತೀನಿ. ಸೊ ಇವ್ಯಾವು ನನ್ನ ಮಗಳಿಗೆ ಯೂಸ್ ಮಾಡಲ್ಲ ನಾನು. ಈಗ ಯೂಸ್ ಮಾಡೋವೆಲ್ಲ ನಾನು ಹಾಲಲ್ಲೇ ಒಂದು ಇದ್ರಲ್ಲಿ ಹಾಕಿ ಎತ್ತಿಟ್ಕೊಂಡಿದ್ದೀನಿ ಮಡಚಿ. ಸೊ ಇದು ಮಂಕಿ ಟೋಪಿ, ನನ್ನ ಮಗಳಿಗೆ ಯಾವತ್ತೂ ಯೂಸ್ ಮಾಡಿಲ್ಲ. ಟೋಪಿನ ಮಕ್ಕಳಿಗೆ ಹಾಕ್ಬಾರ್ದು, ತುಂಬ ಚಿಕ್ಕ ಮಕ್ಳಿಗೆ ಹಾಕ್ಬಾರ್ದು, ಯಾಕಂದರೆ ತಲೆ ಬಿಸಿ ಇರುತ್ತೆ ಮಕ್ಕಳದು. ಸೊ ಅದರಿಂದ ಫೀವರ್ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ನಾವು ಟೋಪಿ ಹಾಕೋದ್ರಿಂದ ಇನ್ನೂ ಜಾಸ್ತಿ ಬಿಸಿ ಆಗುತ್ತಲ್ಲ, ಸೊ ಟೋಪಿ ಹಾಕ್ಬಾರ್ದು. ನಾನು ಯಾವತ್ತೂ ಹಾಕಿಲ್ಲ ಅವಳಿಗೆ. ಈ ಬಟ್ಟೆ ಎಲ್ಲ ಅವಳಿಗೆ ಆಗುತ್ತೆ, ಆದರೂ ನಾನು ಹಾಕಲ್ಲ. ಪ್ಯಾಂಟ್ ಕೂಡ ಅಷ್ಟೇ, ನಾನು ಅವಳಿಗೆ ಹಾಕಿಲ್ಲ ಯಾವತ್ತೂ. ಬರೀ ಲಂಗೋಟ್ಸ್ ಹಾಕ್ತೀನಿ, ಹಾಗೆ ಬಿಡ್ತೀನಿ. ಈ ಥರದ್ದೇ ಅವಳಿಗೆ ಜಾಸ್ತಿ ಯೂಸ್ ಮಾಡೋವಂಥದ್ದು ನಾನು. ಇದು ಸ್ವಲ್ಪ ದೊಡ್ಡದಾಗೋದಾಗಿ ಹಂಗಾಗಿ ಎತ್ತಿಟ್ಟಿದ್ದೀನಿ. ಈ ಥರ ಚಿಕ್ಕವೆಲ್ಲ ಹಾಕ್ತೀನಿ. ಅವಳಿಗೆ ಜಾಸ್ತಿ ಸೆಕೆ ಅಲ್ವಾ ಈಗ, ಅವಳಿಗೆ ಕಂಫರ್ಟಾಗಿರುತ್ತೆ ಅಂತ ಹೇಳ್ಬಿಟ್ಟು ಬಾಡಿ ಥರ ಇರುತ್ತಲ್ಲ ಆ ಥರದನ್ನೇ ನಾನು ಯೂಸ್ ಮಾಡ್ತೀನಿ ಅವಳಿಗೆ. ಇದು ಅಷ್ಟೇ, ತುಂಬ ಸೆಕೆ ಇದ್ದಾಗ ಹಾಕ್ತೀನಿ ಅವಳಿಗೆ. ಈಗ ಎತ್ತಿಟ್ಟಿದ್ದೀನಿ, ಈಗ ಸ್ವಲ್ಪ ಮಳೆ ಸ್ಟಾರ್ಟ್ ಆಗಿದೆಯಲ್ಲ, ಹಂಗಾಗಿ ಎತ್ತಿಟ್ಬಿಟ್ಟು ಬರೀ ಬಾಡಿನೇ ಹಾಕ್ತಾಯಿದ್ದೀನಿ ಅವಳಿಗೆ.
ನನ್ನ ಮಗಳು ಬಟ್ಟೆ ಏನು ಜಾಸ್ತಿ ಏನಿಲ್ಲ. ಸೊ ಇದು ಫೀಡ್ ಮಾಡಬೇಕಾದ್ರೆ ಹಾಕೊಳೋಂಥದ್ದು. ಒಂದಿನ ಕೂಡ ಹಾಕಿಲ್ಲ ನಾನು. ಇದೆಲ್ಲ ನಾವು ಪರ್ಚೇಸ್ ಮಾಡಿದ್ದಲ್ಲ, ಅವರು ಇವರು ಕೊಟ್ಟಿರೋವಂಥ ಬಟ್ಟೆನೇ ಜಾಸ್ತಿ ಇರೋವಂಥದ್ದು. ನಾವು ಇದುವರೆಗೂ ಅವಳಿಗೆ ಒಂದು ಜೊತೆ ಬಟ್ಟೆ ಕೂಡ ತಂದಿಲ್ಲ. 3.5 ತಿಂಗಳಾಯ್ತು ಅವಳಿಗೆ, ಒಂದು ಜೊತೆ ಬಟ್ಟೆನೂ ತಂದಿಲ್ಲ ನಾವು. ಇದು ಅಷ್ಟೇ ಟೋಪಿ ಕಟ್ಟೋ ಅಂಥದ್ದು. ಅವಳು ಕಟ್ಟಿಸ್ಕೊಳೋದು ಇಲ್ಲ, ನಾನು ಕಟ್ಟೋದು ಇಲ್ಲ. ಅವಳಿಗೆ ಏನಾದರೂ ಕಟ್ಬಿಟ್ರೆ ಕೈಯಲ್ಲಿ ಹಾಕ್ಕೊಂಡು ಕಿತ್ಕೊಂಡು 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 ಮೂಗಿನ ತನಕ ಎಳ್ಕೊಂಬಿಡ್ತಾಳೆ. ಹಾಗಾಗಿ ನಾನು ಹಾಕೋಕ್ಕೆ ಹೋಗಿಲ್ಲ. ಅವಳಿಗೆ ಈಗಲೂ ಅಷ್ಟೇ ಯಾವ್ದಾದ್ರು ಒಂದು ಬಟ್ಟೆ ಸಿಕ್ಕಿದ್ರೆ ಸಾಕು, ಮಖದ ಮೇಲೆ ಎಳ್ಕೊಂಬಿಡ್ತಾಳೆ. ನಾನಿಲ್ಲಿ ಅವಳ ಬಟ್ಟೆನೆಲ್ಲ ಮಡಚಿ ಎತ್ತಿಡ್ತಾಯಿದ್ದೀನಿ. ಸೊ ಅವಳ ಚಡ್ಡಿ ಎಲ್ಲ ಎತ್ತಿಡ್ತಿದ್ದೀನಿ. ಯಾವತ್ತೂ ಯೂಸ್ ಮಾಡಿಲ್ಲ, ಯಾವತ್ತಾದರೂ ಯೂಸ್ ಆಗುತ್ತೆ ಒಂದಲ್ಲ ಒಂದಿನ. ಹಾಗಾಗಿ ಕ್ಲೀನಾಗಿ ಎತ್ತಿಟ್ಕೊಳೋಣ ಅಂತ ಎತ್ತಿಡ್ತಾಯಿದ್ದೀನಿ. ಹೆಂಗೋ ಅವಳು ಮಲಗಿದ್ಲಲ್ಲ, ಹಾಗಾಗಿ ಮಾಡೋಣ ಅಂತ. ಇದು ಟೈಲರು ಕಲ್ತಿರೋ ಅಂಥವ್ರಿಗೆ ಗೊತ್ತಿರಬೇಕು ಇದು. ಇದು ನೆಕ್ ಡಿಸೈನ್ ಅಂತ. ಸೊ ನಾನು ಆನ್ಲೈನಲ್ಲಿ ಪರ್ಚೇಸ್ ಮಾಡಿದ್ದೆ ಮೀಶೋದಲ್ಲಿ. ತುಂಬ ಚೆನ್ನಾಗಿರುತ್ತೆ, ಆದರೆ ನಾನು ಯಾವತ್ತೂ ಟ್ರೈ ಮಾಡಿಲ್ಲ, ಮಾಡಬೇಕು. ನನ್ನ ಮಗಳು ಸ್ವಲ್ಪ ದೊಡ್ಡವಳಾಗ್ತಿದ್ದಂಗೆ ಮಾಡೋಣ. ಸೊ ಇದು ಅಷ್ಟೇ, ಸ್ವಲ್ಪ ಡಿಸೈನ್ಸ್ ಇದೆ. ಒಂದೇ ಥರದ್ದು 4 ಪೀಸ್ ಕೊಟ್ಟಿರ್ತಾರೆ. ಚೆನ್ನಾಗಿರುತ್ತೆ. ಹೊಸ್ದಾಗಿ ಕಲಿಯುವಂಥವ್ರಿಗೆಲ್ಲ, ಡಿಸೈನ್ ಬರ್ದಲೇ ಇರೋರಿಗೆ, ನೆಕ್ ಡಿಸೈನ್ ಬರ್ದಲೇ ಇರೋರಿಗೆ ಚೆನ್ನಾಗಿರುತ್ತೆ, ಯೂಸ್ ಆಗುತ್ತೆ. ಅದು ಕೂಡ ಕ್ಲೀನಾಗಿ ಎತ್ತಿಟ್ಕೊಂಡಿಲ್ಲ ನಾನು. ನನಗಿನ್ನೂ ಯಾವಾಗ ಜವಾಬ್ದಾರಿ ಬರುತ್ತೋ ಗೊತ್ತಿಲ್ಲ. ಸೊ ಎಲ್ಲ ಹಾಗೆ ಎತ್ತಿಟ್ಟಿದ್ದೀನಿ. ಒಂದು ಕವರ್ಗೆ ಹಾಕಿ ಎತ್ತಿಡ್ತೀನಿ. ಕವರ್ಗೆ ಹಾಕಿ ಎತ್ತಿಟ್ರೆ ಅದು ಕ್ಲೀನಾಗಿರಲ್ಲ. ಒಂದು ಬಾಕ್ಸಲ್ಲಿ ಹಾಕಿ ಎತ್ತಿಟ್ರೆ ಕ್ಲೀನಾಗಿರೋವಂಥದ್ದು. ಸೊ ಅದು ಪೇಪರ್ ಥರ ಇರುತ್ತಲ್ಲ, ಹಾಗಾಗಿ ಎಲ್ಲ ಮಡಚ್ಕೊಂಡು ಮಡಚ್ಬಿಡುತ್ತೆ. ನಾವು ಹೇಗೆ ಬೇಕಾಗಿ ಬಿಸಾಕಿದ್ರೆ. ಇನ್ನೊಂದು ಕವರ್ಗೆ ಹಾಕಿನೇ ಈಗ ಸದ್ಯಕ್ಕೆ ಅಂತ ಎತ್ತಿಡ್ತೀನಿ, ಆನಂತರ ನೋಡೋಣ. ಇದು ನಮ್ಮ ಮಗಳಿಗೆ ಸಾಕ್ಸು ಒಂದಿದೆ, ಇನ್ನೊಂದು ಎಲ್ಲಿದೆಯೋ ಗೊತ್ತಿಲ್ಲ. ಇನ್ನೊಂದು ಕೈಗೆ ಹಾಕೋಂಥ ಗ್ಲೌಸು, ಸೊ ಅದು ಒಂದಿದೆ, ಇನ್ನೊಂದು ಎಲ್ಲಿದೆಯೋ ಗೊತ್ತಿಲ್ಲ. ಹಿಂಗೆ ನಾನು ಎಲ್ಲಿ ಬೇಕು ಅಲ್ಲಲ್ಲೇ ಬಿಸಾಕ್ಬಿಡೋದು. ಇದು ಕೂಡ ಒಂದೇ ಇದೆ. ಇದು ನನ್ನ ಮಗಳು ನಿಪ್ಪಲ್ ಬಾಟಲ್. ಅದು ಫಸ್ಟ್ ಯೂಸ್ ಮಾಡ್ತಿದ್ದೆ, ಈಗ ಯೂಸ್ ಮಾಡ್ತಾಯಿಲ್ಲ ನಾನು. ಇದು ಎಲ್ರಿಗೂ ಗೊತ್ತಿರೋ ಅಂಥದ್ದು ಹೇರ್ ಸ್ಟ್ರೈಟಿಂಗು. ಸೊ ನಾನಿದು ಆನ್ಲೈನಲ್ಲಿ ಪರ್ಚೇಸ್ ಮಾಡಿದ್ದೆ. ಇದು ನನಗೆ ಕರ್ಲಿ ಹೇರ್ ಇದೆ, ಸೊ ಸ್ಟ್ರೈಟ್ ಆಗುತ್ತೇನೋ ಅಂತ ತಗೊಂಡಿದ್ದೆ. ಸೊ ನನಗೆ ಸ್ಟ್ರೈಟ್ ಆಗಲಿಲ್ಲ.
ಇದು ಸ್ಟಾರ್ಟಿಂಗ್ ಮಾಡ್ಕೊಂಡಾಗ 10 ನಿಮಿಷ ಸ್ಟ್ರೈಟಾಗಿ ಇರ್ತಿತ್ತು ಅಷ್ಟೇ. ಆ ನಂತರ ಮತ್ತೆ ಅದೇ ರೀತಿ ಮಾಮೂಲಿ ನನ್ನ ಕೂದಲು ಹೇಗಿತ್ತು ಅದೇ ರೀತಿ ಆಗ್ತಿತ್ತು. ಸೊ ಯೂಸ್ ಮಾಡಲಿಲ್ಲ ಅದಾದ ನಂತರ. ಸೊ ಈಗ ಸೀರೆ ಏನಾದರೂ ಉಟ್ಕೊಂಡಾಗ ಅದು ಸೀರೆ ನೆರಿಗೆನೆಲ್ಲ ಸ್ಟ್ರೈಟ್ ಮಾಡೋಕ್ಕೆ ಯೂಸ್ ಮಾಡ್ತಿದ್ದೀನಿ. ಸೊ ಒಂದು ವರ್ಷ ಆಯಿತು ಇದು ಯೂಸ್ ಮಾಡೋಕ್ಕೆ ಬಿಟ್ಟು ಎತ್ತಿಟ್ಟಿದ್ದೀನಿ. ಸೊ ಈಗ ವರ್ಕ್ ಆಗುತ್ತೋ ಹೆಂಗೋ ಗೊತ್ತಿಲ್ಲ, ಆದರೂ ಮಾಡ್ಕೊತೀನಿ. ಇದು ಕೂಡ ಮೀಶೋದಲ್ಲೇ ಪರ್ಚೇಸ್ ಮಾಡಿದ್ದು. ನಾನು ಆಲ್ಮೋಸ್ಟ್ ಆಲ್ ಮೀಶೋದಲ್ಲೇ ಪರ್ಚೇಸ್ ಮಾಡಿರೋದು. ಇದು ಕೂಡ ಅಷ್ಟೇ ಮೇಕಪ್ ಐಟಮು. ಒಂದಿನ ಕೂಡ ಯೂಸ್ ಮಾಡೋಕ್ಕಾಗಲಿಲ್ಲ ನನ್ನ ಕೈಲಿದು. ಎಲ್ಲ ಹಾಗೆ ಇದೆ, ಹೊಸ್ದಾಗಿ ಹೇಗಿರುತ್ತೋ ಹಾಗೆ ಇದೆ. ತೊಗೊಬೇಕಾದ್ರೆ ಆಸೆ, ಯೂಸ್ ಮಾಡೋಣ ಯೂಸ್ ಮಾಡೋಣ, ಮೇಕಪ್ ಮಾಡ್ಕೊಳೋಣ ಅಂತ. ತೊಗೊಂಡ್ಮೇಲಂತೂ ಆಮೇಲೆ ಮಾಡ್ಕೊಂಡ್ರಾಗುತ್ತೆ, ಇನ್ನೊಂದು ದಿನ ಮಾಡ್ಕೊಂಡ್ರಾಗುತ್ತೆ ಅಂತ ಅಂದ್ಕೊಂಡು ಮಾಡೇ ಇಲ್ಲ. ಇದು CC cream ಅಂತ. ಇದು ಕೂಡ ಅಷ್ಟೇ ಅರ್ಧ ಖಾಲಿ ಆಗಿದೆ, ಬಟ್ ಅವಾಗವಾಗ ಹಾಕ್ತಿದ್ದೆ. ಸೊ ನನಗಷ್ಟು ಚೆನ್ನಾಗಿ ಕಾಣಿಸ್ಲಿಲ್ಲ, ಹಾಗಾಗಿ ಯೂಸ್ ಮಾಡೋದೇ ಬಿಟ್ಟಿದ್ದೀನಿ. ಬಿಸಾಕಬೇಕು, ನನಗೆ ಯಾವುದೂ ಬಿಸಾಕೋದಕ್ಕೆ ಇಷ್ಟ ಇಲ್ಲ, ಹಂಗಾಗಿ ಮಡಗಿದ್ದೀನಿ ಹಾಗೇನೆ. ಇದು ನಾನು ಕಾಲೇಜ್ಗೆ ಹೋಗ್ಬೇಕಾದ್ರೆ ಯೂಸ್ ಮಾಡ್ತಿರೋ ಅಂತಿದ್ದು ಪರ್ಸು. ಸೊ ಇದರಲ್ಲಿ ದುಡ್ಡು ಯಾವುದೂ ಇಲ್ಲ, ಸ್ವಲ್ಪ ಚಿಲ್ಲರೆ ಕಾಸಿದೆ, ಒಂದು 5 ರೂಪಾಯಿ ಇರ್ಬೋದು ಅಷ್ಟೇ. ಅದು ಕೂಡ ಯಾವಾಗಲಾದ್ರೂ ಯೂಸ್ ಆಗುತ್ತೆ ಅಂತ ಹಾಗೆ ಎತ್ತಿಟ್ಟಿದ್ದೀನಿ, ಅದು ತೆಗ್ದೇ ಇಲ್ಲ, ಅದು ಎಷ್ಟೋ ದಿನ ಆಗೋಯ್ತು. ಸೊ ಇನ್ನು ಬ್ಯಾಂಗಲ್ಸ್, ಬಳೆ ಮುಂದೆಗಡೆ ಹಾಕ್ಕೊತಾರಲ್ಲ, ಸೊ ಆ ಥರದ್ದು 4 ಇದೆ. ನನಗೆ ಫೇವ್ರೇಟ್ ಅಂತಲೇ ಹೇಳ್ಬೋದು. ಇದು ಚೆನ್ನಾಗಿ ಕಾಣಿಸುತ್ತೆ ಬಳೆ, ಗ್ಲಾಸ್ ಬಳೆ ಹಾಕ್ಕೊಂಡಾಗ ಹಿಂದೆ ಮುಂದೆ ಹಾಕ್ಕೊಳೋದಕ್ಕೆ ಚೆನ್ನಾಗಿರುತ್ತೆ. ಇನ್ನು ಇದು ಬತ್ತಲೆ ಬೆಟ್ಟ ಅಂತ ಹೇಳ್ತಾರಲ್ಲ, ಅದು ನಾನು ಯೂಸ್ ಮಾಡಿ ಒಂದಿನ ಯೂಸ್ ಮಾಡಿದ್ದೆ ಅನಿಸುತ್ತೆ ಅಷ್ಟೇ, ಇನ್ನು ಅದಾದಮೇಲೆ ಯೂಸೇ ಮಾಡಿಲ್ಲ. ಇದು ಕೂಡ ಅಷ್ಟೇ ಮೀಶೋದಲ್ಲೇ ತೊಗೊಂಡಿದ್ದು, ಎಲ್ಲ ಹಾಳಾಗೋಗ್ಬಿಟ್ಟಿದೆ. ಎಲ್ಲ ಹೆಂಗೆ ಎತ್ತಿಟ್ಟಿದ್ದೀನಿ ನೋಡಿ. ಕವರ್ಗೆ ಹಾಕೋದು ಇಕ್ಕಿದ್ರೆ ಚೆನ್ನಾಗಿರ್ತಿತ್ತು. ಸೊ ನಾನು ಎಲ್ಲ ಹಂಗೆ ಬಾಕ್ಸಲ್ಲೇ ಬಿಸಾಕಿದ್ದೆ, ಹಾಗಾಗಿ ಎಲ್ಲ ಗಲೀಜಾಗ್ಬಿಟ್ಟಿದೆ. ನೋಡಿ ಎಷ್ಟು ಚೆನ್ನಾಗಿದೆ. ಇದು ಮಾತ್ರ ಒಂದೇ ಒಂದು ಸಲ ಹಾಕ್ಕೊಂಡಿದ್ದೆ ಅಷ್ಟೆ, ಅದಾದ ನಂತರ ಹಾಕೇ ಇಲ್ಲ. ಇನ್ನು ಯಾವಾಗ ಹಾಕ್ಕೊತೀನೋ ಅದು ಗೊತ್ತಿಲ್ಲ. ನಾನು ಜಾಸ್ತಿ ಎಲ್ಲಾದರೂ ಹೋಗ್ಬೇಕಾದ್ರೆ ಸಿಂಪಲಾಗಿ ಹೋಗೋಕ್ಕೇ ಇಷ್ಟಪಡ್ತೀನಿ. ಆದರೂ ಇವನ್ನೆಲ್ಲ ನೋಡಿದಾಗ ತೊಗೊಬೇಕು ಅಂತ ಅನಿಸುತ್ತೆ. ಏನು ಮಾಡೋಕ್ಕಾಗಲ್ಲ, ಹೆಣ್ಮಕ್ಳು ಆಸೆನೇ ಹಾಗೆ ಅಂತ ಹೇಳ್ತಾರೆ. ಸೊ ಇನ್ನೊಂದು ಲಾಂಗ್ ಚೈನ್ ಇದೆ, ಅದು ಕೂಡ ಕಿತ್ತೋಗಿದೆ. ಅದು ಹೇಗೆ ಸರಿ ಮಾಡಬೇಕು ಅಂತಲೂ ಗೊತ್ತಿಲ್ಲ ನನಗೆ. ಸೊ ನೋಡೋಣ, ಬಿಸಾಕೋದಕ್ಕಂತೂ ನನಗೆ ಮನಸ್ಸಿಲ್ಲ, ಹಾಗಾಗಿ ಎತ್ತಿಟ್ಕೊತೀನಿ.
ಫೆವಿಕ್ವಿಕ್ ಏನಾದರೂ ಹಾಕಿ ಅಂಟ್ಸೋಕ್ಕೆ ಟ್ರೈ ಮಾಡ್ತೀನಿ, ನೋಡೋಣ. ಇಲ್ಲ ಅಂತಂದರೆ ಏನೂ ಮಾಡೋಕ್ಕಾಗಲ್ಲ, ಹಾಗೇ ಎತ್ತಿಟ್ಕೊತೀನಿ ನಾನಂತೂ, ಬಿಸಾಕಲ್ಲ. ಬಿಸಾಕೋಕ್ಕಂತೂ ಮನಸ್ಸೇ ಇಲ್ಲ ನನಗೆ. ಯಾವುದೇ ಅಷ್ಟೇ, ನಾನು ಯಾವುದಾದ್ರೂ ಅಷ್ಟೇ ಪ್ರೀತಿಯಿಂದ ತೊಗೊಂಡ್ರೆ ಅದು ಬಿಸಾಕಬೇಕು ಅಂತಂದರೆ ಇಷ್ಟನೇ ಆಗಲ್ಲ ನನಗೆ. ನೋಡಿ, ಈ ರೀತಿ ಇತ್ತು, ಅದನ್ನ ಕಿತ್ತಾಕ್ಬಿಟ್ಟು ಹೆಂಗೆ ಮಾಡಿದ್ದೀನಿ ನಾನು ಅಂತ. ಅದು ಯಾವಾಗ ಕಿತ್ತೋಯ್ತು ಅಂತಲೂ ನನಗೆ ಗೊತ್ತಿಲ್ಲ, ಆ ರೀತಿ ಕಿತ್ತಾಕ್ಬಿಟ್ಟಿದ್ದೀನಿ. ಸೊ ಇದು ಸೊಂಟದ ಪಟ್ಟಿ ಡಾಬ್ ಅಂತ ಹೇಳ್ತಾರಲ್ಲ ಅದು ಕೂಡ ಸೆಟ್ಟಲ್ಲೇ ಬಂದಿರೋ ಅಂಥದ್ದು. ಚೆನ್ನಾಗಿದೆ. ಸೊ ಬಟ್ ನಾನು ಯಾವತ್ತೂ ಯೂಸ್ ಮಾಡೇ ಇಲ್ಲ ಇದು. ಸರ ಮಾತ್ರ ಎರಡು ಸಲ, ಒಂದು ಸಲ ಅನಿಸುತ್ತೆ, ಒಂದೇ ಒಂದು ಸಲ ಯೂಸ್ ಮಾಡಿದ್ದೆ ಅಷ್ಟೇ. ಅದಾದ ನಂತರ ನಾನು ಯೂಸ್ ಮಾಡಿಲ್ಲ. ಇದೆಲ್ಲ ನಾನು ಹಾಕೇ ಇಲ್ಲ, ಯಾವಾಗ ಹಾಕ್ತೀನೋ ಗೊತ್ತಿಲ್ಲ. ಸೊ ಎಲ್ಲ ಹಾಗೆ ಎತ್ತಿಟ್ಕೊತೀನಿ ನೋಡಿ. ನಾನು ಯೂಸ್ ಮಾಡೋಕ್ಕಾಗಲಿಲ್ಲ ಅಂತಂದರೂ ನನ್ನ ಮಗಳಿಗಾದರೂ ಯೂಸ್ ಆಗುತ್ತೆ. ಸೊ ಇದು ಅದೇ ಸೆಟ್ಟಲ್ಲಿ ಬಂದಿರೋಂಥ ಇಯರಿಂಗ್ಸ್. ಇದೆಲ್ಲ ಒಂದು ಬಾಕ್ಸಲ್ಲಿ ಹಾಕಿ ಎತ್ತಿಟ್ಕೊತೀನಿ, ಇಲ್ಲ ಅಂತಂದ್ರೆಲ್ಲ ಗಜಿಬಿಜಿ ಆಗಿಬಿಡುತ್ತೆ. ಇನ್ನು ಇಯರಿಂಗ್ಸ್ ನನಗೆ ಇದು ಕೂಡ ಮೀಶೋದಲ್ಲೇ ತೊಗೊಂಡಿರೋ ಅಂಥದ್ದು. ಇದು ನನಗೆ ತುಂಬ ಅಂದರೆ ತುಂಬ ಫೇವ್ರೇಟ್ ಇದು. ಮೀಶೋದಲ್ಲಿ 100 ರುಪೀಸಿಗೆ ಸಿಕ್ಕಿತ್ತು ನನಗಾಗ. ಚೆನ್ನಾಗಿ ಕಾಣಿಸುತ್ತೆ, ಆದರೆ ನಾನು ಯೂಸ್ ಮಾಡೇ ಇಲ್ಲ. ನನಗೆ ಯಾವ್ದಾದ್ರು ಫಂಕ್ಷನ್ನಿಗೆ ಹೊರಟಾಗ ಹಾಗೇ ಹೋಗ್ಬಿಡ್ತೀನಿ, ಇವು ಹಾಕೊಳೋದೇ ಇಲ್ಲ ನಾನು. ಆವಾಗ ಎಲ್ಲಾದರೂ ಹೋಗ್ಬೇಕಾದ್ರೆ ಹಾಕೊಬೇಕು ಅಂತ ಅನಿಸಲ್ಲ, ಬಟ್ಟು ಇವನ್ನೆಲ್ಲ ನೋಡಿದಾಗ ಇವನ್ನೆಲ್ಲ ಹಾಕೊಂಡೋದ್ರೆ ನಾನು ಎಷ್ಟು ಚೆನ್ನಾಗಿ ಕಾಣಿಸ್ತೀನಿ ಅಂತ ಅನಿಸುತ್ತೆ ನನಗೆ. ಆದರೆ ಏನು ಮಾಡೋದು, ನೋಡೋಣ, ಯಾವಾಗಾದರೂ ಒಂದು ಸಲ ಹಾಕ್ಕೊತೀನಿ, ಯಾವುದೂ ವೇಸ್ಟ್ ಮಾಡಲ್ಲ. ಸೊ ಚೆನ್ನಾಗಿ ಕಾಣಿಸುತ್ತೆ ನನಗಿದು. ಯಾವಾಗ ಯೂಸ್ ಮಾಡ್ತೀನೋ. ನನ್ನ ಬೆರಳು ಕೂಡ ಉದ್ದ ಇದೆಯಲ್ಲ, ಹಾಗಾಗಿ ಚೆನ್ನಾಗಿ ಕಾಣಿಸುತ್ತೆ. ಇದೊಂದು ಮಣಿ ಸರ ನಮ್ಮ ಅತ್ತೆ ಅವ್ರದ್ದು, ನಮ್ಮ ಅತ್ತೆ ನನಗೆ ಅಂತ ತಂದು ಕೊಟ್ಟಿರೋವಂಥದ್ದು, ಚೆನ್ನಾಗಿದೆ. ಇದು ಅಷ್ಟೇ, ನಮ್ಮ ಅತ್ತೆಯವರು ಹಾಕೋ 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 ಅಂತ ಹೇಳ್ಬಿಟ್ಟು ತಂದು ಕೊಟ್ಟಿರೋವಂಥದ್ದು. ನನಗೆ ಈ ಥರದ್ದು ಇದು ಚಿನ್ನದಲ್ಲ, ಇದು ಉಮಾ ಗೋಲ್ಡು. ಇದು ಅಷ್ಟೇ ಉಮಾ ಗೋಲ್ಡೇನೆ. ನನಗೆ ಈ ಥರದ್ದೆಲ್ಲ ಇಷ್ಟ ಆಗಲ್ಲ, ಹಾಗಾಗಿ ನನಗೆ ಯೂಸ್ ಮಾಡ್ತಾಯಿಲ್ಲ. ಇದು ತೊಗೊಂಡು ಎಲ್ಲ ಒಂದು ಸಲ ಎರಡು ಸಲ ಯೂಸ್ ಮಾಡಿದ್ದೀನಿ ಅಷ್ಟೇ. ಅದಾದ ನಂತರ ಹಾಗೆ ಎತ್ತಿಟ್ಟಿದ್ದೀನಿ. ಇನ್ನು ಇಯರಿಂಗ್ಸ್ ಇದೆ. ನನಗೆ ಜುಮ್ಕಿ ಅಂದರೆ ತುಂಬ ಇಷ್ಟ, ಹಾಗಾಗಿ ಆಲ್ಮೋಸ್ಟ್ ನಾನು ಜುಮ್ಕಿನೇ ತೊಗೊಂಡಿರೋವಂಥದ್ದು. ಯಾವತ್ತಾದರೂ ಎಲ್ಲಿಗಾದ್ರೂ ಹೋದರೆ ಜುಮ್ಕಿನೇ ಚೂಸ್ ಮಾಡ್ತೀನಿ ನಾನು. ಜುಮ್ಕಿ ಅಂದರೆ ನನಗೆ ಫೇವ್ರೇಟ್ ಅಂತಲೇ ಹೇಳ್ಬೋದು.
ಇವೆಲ್ಲ ಜಾತ್ರೆಲಿ ತೊಗೊಂಡಿರೋವಂಥದ್ದು, ಜಾತ್ರೆನಲ್ಲೇ ಚೆನ್ನಾಗಿರುತ್ತೆ. ಇದು ಅಷ್ಟೇ. ಇದು ಕೂಡ ನಮ್ಮ ಅತ್ತೆಯವ್ರು ತೊಗೊಂಬಂದಿದ್ದು. ಯಾವುದೋ ಯಾವ ಸಲ ಒಂದು ಸಲ ಟ್ರಿಪ್ ಹೋಗಿದ್ರು, ಆವಾಗ ತಂದಿದ್ದರು ನನಗೆ ಅಂತ. ಹಾಗೆ ಒಂದು ಎರಡು ಮೂರು ತೊಗೊಂಬಂದಿದ್ದಾರೆ. ಇದು ಅಷ್ಟೇ ಜುಮ್ಕಿನೇ. ಇದು ನಮ್ಮ ಅತ್ತೆಯವರೇ ತೊಗೊಂಬಂದಿರೋವಂಥದ್ದು. ಚೆನ್ನಾಗಿ ಕಾಣಿಸುತ್ತೆ. ಒಂದು ಸಲ ಎರಡು ಸಲ ಯೂಸ್ ಮಾಡಿದ್ದೀನಿ ಅಷ್ಟೇ, ನನಗೆ ಯೂಸ್ ಮಾಡಿಲ್ಲ ನಾನು. ಇದು ಸರ್ದಲ್ಲಿ ಬಂದಿರೋವಂಥದ್ದು, ಆಗಲೇ ತೋರಿಸಿದ್ನಲ್ಲ ಮಣಿ ಸರ, ಅದ್ರಲ್ಲಿ ಬಂದಿರೋವಂಥದ್ದು. ಇದು ಒಂದು ಸಲನೂ ಯೂಸ್ ಮಾಡಿಲ್ಲ, ಬಟ್ ಎಸೆಯೋದಕ್ಕೂ ಇಷ್ಟ ಇಲ್ಲ ನನಗೆ. ಈ ಓಲೆ ನಾನು ಕಾಲೇಜ್ಗೆ ಹೋಗ್ಬೇಕಾದ್ರೆ ಯೂಸ್ ಮಾಡ್ತಿದ್ದೆ, ಈಗೆಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಆಗಿಬಿಟ್ಟಿದೆ, ಹಾಗಾಗಿ ಬಿಸಾಕಬೇಕು. ಇಲ್ಲ ಅಂತಂದರೆ ಇನ್ನಿರುವಂಥ ವಾಲೆಗಳೆಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಆಗುತ್ತೆ, ಹಾಗಾಗಿ ಅದು ಬಿಸಾಕ್ತೀನಿ. ಸೊ ಇದು ಸರ್ದಲ್ಲಿ ಬಂದಿರುವಂಥ ಸೆಟ್ಟಲ್ಲಿ ಬಂದಿರುವಂಥದ್ದು ಇಯರಿಂಗ್ಸು. ಇದು ಕೂಡ ಅಷ್ಟೇ ಜುಮ್ಕಿನೇ, ಸ್ಮಾಲ್ ಇದೆ, ಅದು ಚೆನ್ನಾಗಿದೆ. ಇದು ಮಣಿ ಸರ ಎಲ್ಲ ಬರ್ತಿತ್ತಲ್ಲ ಮುಂಚೆ, ಅದು ಏನು ಹೇಳ್ತಾರೆ, ಅದು ಡಾಲರು, ಅದು ಬಿಸಾಕಬೇಕು, ಅದು ಹಾಳಾಗಿ ಹೋಗಿದೆ. ಇದು ಎಲ್ಲರೂ ಯೂಸ್ ಮಾಡ್ತಿದ್ರು ಆಗ, ಸೊ ನಾನು ಒಂದು ಇರಲಿ ಅಂತ ತೊಗೊಂಡಿದ್ದೀನಿ. ಅದು ನಂಗೆ ಚೆನ್ನಾಗಿ ಕಾಣಿಸಲ್ಲ, ಇದು ಚೆನ್ನಾಗಿ ಕಾಣಿಸುತ್ತೇನೋ, ಅದು ನನಗೆ ಇಷ್ಟನೇ ಆಗ್ತಾಯಿಲ್ಲ, ಹಾಗಾಗಿ ಒಂದಿನನೂ ಯೂಸ್ ಮಾಡಲಿಲ್ಲ ನಾನು. ಹಾಕೋ ನೋಡಿದೆ, ಯಾಕೋ ಬೇಡ ಅನ್ನಿಸ್ತು, ಹಾಗಾಗಿ ಎತ್ತಿಟ್ಟಿದ್ದೀನಿ. ಇನ್ನು ಈ ಓಲೆ ಬ್ಲೂ ಕಲರ್ ಇದೆ, ನನಗಂತೂ ಸಿಕ್ಕಾಪಟ್ಟೆ ಹುಚ್ಚು ಇದ್ರ ಮೇಲೆ, ಅದು ಒಂದಿನನೂ ಹಾಕ್ಕೊಂಡಿಲ್ಲ. ಏನು ಮಾಡೋದು, ಇಷ್ಟ ಇಷ್ಟ ಅಂತ ಎಲ್ಲಾದರೂ ಹೋದಾಗ ತೊಗೊಳೋದು, ಆನಂತರ ಯೂಸ್ ಮಾಡಲ್ಲ, ಹಾಗೆ ಬಿಸಾಕ್ಬಿಡೋದು. ಇದು ಡಾಬು, ಇದು ಯೂಸ್ ಮಾಡಿದ್ದೀನಿ ನಾನು, ಆಲ್ಮೋಸ್ಟ್ ಒಂದು 3-4 ಸಲ ಯೂಸ್ ಮಾಡಿದ್ದೀನಿ. ಇದು ಕೂಡ ಚೆನ್ನಾಗಿದೆ, ಸಿಂಪಲ್ಲಾಗಿ ಇಷ್ಟ ಆಗುತ್ತೆ ನನಗೆ. ಆನಂತರ ಇದು ಜುಮ್ಕಿನೇ, ಇದನ್ನು ಇದು ಪ್ಯಾಕ್ ಕೂಡ ಬಿಚ್ಚಿಲ್ಲ, ಹಾಗೆ ಇಟ್ಕೊಂಡಿದ್ದೀನಿ ನಾನು. ಅದು ಕೂಡ ನಮ್ಮ ಅತ್ತೆಯವ್ರು ತೊಗೊಂಬಂದಿದ್ದೇನೆ. ಸೊ ಇಯರಿಂಗ್ಸ್ ಎಲ್ಲ ಒಂದು ಬಾಕ್ಸಲ್ಲಿ ಹಾಕಿ ಎತ್ತಿಟ್ಕೊತೀನಿ ನಾನು. ಇದು ಕೂಡ ಜುಮ್ಕಿನೇ, ವೈಟ್ ಕಲರು ಮಣಿ ಬಂದಿದೆ, ಸ್ಟೋನ್ ಬಂದಿದೆ. ನಂಗೆ ವೈಟ್ ಕಲರ್ ಇಷ್ಟ ಆಗಲ್ಲ, ಹಾಗಾಗಿ ಹಾಗೇ ಎತ್ತಿಟ್ಟಿದ್ದೀನಿ. ಇದು ತೊಗೊಂಡು 2 ವರ್ಷನೇ ಆಯಿತು ಅನಿಸುತ್ತೆ. ಇದು ಅಷ್ಟೇ, ಇದು ನಮ್ಮ ಅತ್ತೆಯವರು ಫಸ್ಟು ಮದುವೆ ಆದ ವಸ್ತ್ರದಲ್ಲಿ ತೊಗೊಂಬಂದು ಕೊಟ್ಟಿದ್ದರು, ಚೆನ್ನಾಗಿರುತ್ತೆ ಅಂತ. ಆದರೆ ನಂಗೆ ವೈಟ್ ಕಲರ್ ಇಷ್ಟ ಆಗಲ್ಲ, ಹಂಗಾಗಿ ಹಾಗೇ ಇಟ್ಕೊಂಡಿದ್ದೀನಿ. ಯಾರಿಗಾದ್ರೂ ಕೊಡಬೇಕು.
ಆನಂತರ ಇದು ಬಳೆಗಳು. ಇದು ನನ್ನ ಶ್ರೀಮಂತದಲ್ಲಿ ಯಾರೋ ಗಿಫ್ಟ್ ಮಾಡಿದ್ದು. ಸೊ ಚೆನ್ನಾಗಿದೆ ಬಳೆ. ನನಗೆ ಗ್ರೀನ್ ಕಲರ್ ತುಂಬ ಇಷ್ಟ, ಹಾಗಾಗಿ ಎತ್ತಿಟ್ಕೊಂಡಿದ್ದೀನಿ. ಇದು ಫಸ್ಟ್ ಜ್ಯುವೆಲರೀಸ್ ನಾನು ತೊಗೊಂಡಿರೋ ಅಂಥದ್ದು. ಮೀಶೋದಲ್ಲಿ ಫಸ್ಟ್ನೇ ಸಲ ಪರ್ಚೇಸ್ ಮಾಡಿದ್ದು. ಅದಕ್ಕಿಂತ ಮುಂಚೆ ಎಲ್ಲ ಮಣಿಸರ ಮತ್ತು ಡಾಲರ್ಸ್ ಎಲ್ಲ ಬರ್ತಿತ್ತಲ್ಲ, ಆ ಥರದ್ದು ಯೂಸ್ ಮಾಡ್ತಿದ್ದೆ. ಇದು ಫಸ್ಟ್ ಟೈಮ್ ತೊಗೊಂಡಿದ್ದು ನಾನು. ನಂಗೆ ತುಂಬ ಅಂದರೆ ತುಂಬಾ ಫೇವ್ರೇಟು. ಇದು ಕೂಡ ಇಯರಿಂಗ್ಸ್ ಅದರಲ್ಲೇ ಬಂದಿರೋವಂಥದ್ದು. ಚೆನ್ನಾಗಿದೆ, ನಾನು ಹಾಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗಾಗಿ ಮಾಡಿಕೊಂಡು ಇದನ್ನಂತೂ ತುಂಬ ಸಲ ಯೂಸ್ ಮಾಡಿದ್ದೀನಿ ನಾನಂತೂ. ಮುಂಚೆ ಯಾವುದೇ ಫಂಕ್ಷನ್ ಇದ್ದರೂ ನಾನು ಅದೇ ಹಾಕ್ಕೊತಿದ್ದೆ, ಚೆನ್ನಾಗಿ ಕಾಣಿಸುತ್ತೆ ಅಂತ. ಅದಾದ ನಂತರ ಈ ಜ್ಯುವೆಲರೀಸು ಲಾಸ್ಟಲ್ಲಿ ತೊಗೊಂಡಿರೋವಂಥದ್ದು. ಇದು ಕೂಡ ಮೀಶೋದಲ್ಲೇ ತೊಗೊಂಡಿದ್ದು. ನಾನು ಆಲ್ಮೋಸ್ಟ್ ಅಲ್ಲಿ ಮೀಶೋ ಇಲ್ಲಾಂತಂದರೆ ಶಾಪ್ಸಿ ಎರಡರಲ್ಲೇ ತೊಗೊತೀನಿ. ಯಾಕಂದರೆ ನನಗೆ ಅದರಲ್ಲೇ ಚೆನ್ನಾಗಿರುವಂಥ ಐಟಮ್ ಸಿಗುತ್ತೆ ಮತ್ತು ಕಮ್ಮಿ ರೇಟಿಗೆ ಸಿಗುತ್ತೆ. ಹಾಗಾಗಿ ನಾನು ಮೀಶೋ ಮತ್ತು ಶಾಪ್ಸಿಯಲ್ಲೇ ಪರ್ಚೇಸ್ ಮಾಡುವಂಥದ್ದು. ನಾವು ಮೀಶೋದಲ್ಲಿ ತೊಗೊಂಡಿರೋಂಥ ಐಟಮೇನೆ ಫ್ಲಿಪ್ಕಾರ್ಟಲ್ಲಿ, ಅಮೆಝಾನಲ್ಲಿ ತೊಗೊಳಕ್ಕೋದ್ರೆ ತುಂಬಾ ಜಾಸ್ತಿ ಆಗುತ್ತೆ ಅಮೌಂಟು. ಹಾಗಾಗಿ ಮೀಶೋ ಪರವಾಗಿಲ್ಲ, ನಮ್ಗೆ ತಕ್ಕನಾಗಿದೆ ಅಂತಲೇ ಹೇಳ್ಬೋದು. ಹಾಗಾಗಿ ನಾನು ಅವಾಗವಾಗ ಆಫರೆಲ್ಲ ಬಿಡ್ತಾರಲ್ಲ, ಡಿಸ್ಕೌಂಟ್ ಥರ, ಆವಾಗ ಪರ್ಚೇಸ್ ಮಾಡ್ತೀನಿ. ನಾನು ಪ್ಲ್ಯಾನ್ ಮಾಡಿ ಇಟ್ಕೊಂಡಿರ್ತೀನಿ, ಈ ಥರದ್ದೆಲ್ಲ ತೊಗೊಬೇಕು ನಾನು ಅಂತ. ಆವಾಗ ಅವ್ರು ಆಫರ್ ಬಿಟ್ಟಾಗ ತೊಗೊತೀನಿ ನಾನು. ಸೊ ಈ ಬಾಕ್ಸು ಇವತ್ತು ತೊಗೊಂಡಿರೋವಂಥದ್ದು. ಇದರಲ್ಲಿ ಬಳೆಗಳು ಹಾಕಿ ಇಟ್ಕೊತೀನಿ. ಈ ಬಳೆ ನಾನು ಧರ್ಮಸ್ಥಳಕ್ಕೆ ಹೋದಾಗಲೋ ಅಥವಾ ಕುಕ್ಕೆನಲ್ಲೋ ತೊಗೊಂಡಿರೋ ಅಂಥದ್ದು. ಒಂದು ಬಳೆ ಈಗಷ್ಟೇ ಹಾಳು ಮಾಡಿದೆ ನಾನು. ಸೊ ಬ್ಲೂ ಕಲರ್ ನಂಗೆ ತುಂಬಾ ಇಷ್ಟ, ಹಂಗಾಗಿ ಬ್ಲೂ ಕಲರಲ್ಲಿ ತೊಗೊಂಡಿದ್ದೀನಿ. ಒಂದು ಬಳೆ ಹಾಳಾಗಿದೆ, ಬಿಸಾಕಿ ಎತ್ತಿಟ್ಕೊತೀನಿ. ಸೊ ಇನ್ನೊಂದು ಕೂಡ ಅದೇ ಡಿಸೈನಲ್ಲಿ ಗ್ರೀನ್ ಕಲರ್ ಇದೆ. ಗ್ರೀನ್ ಕಲರು ಅಷ್ಟೇ ನನಗೆ ತುಂಬ ಇಷ್ಟ. ಗ್ರೀನು ಮತ್ತು ಬ್ಲೂ ಕಲರ್ ನಂಗೆ ತುಂಬಾ ಇಷ್ಟ, ನಂಗೆ ಚೆನ್ನಾಗಿ ಕಾಣಿಸುತ್ತೆ ಕೂಡ. ಹಾಗಾಗಿ ಅದು ಬಳೆ ಹಾಳಾಗಿಲ್ಲ, ಹಂಗಾಗಿ ಎತ್ತಿಟ್ಕೊತೀನಿ ನಾನು. ನಾನು ಜಾಸ್ತಿ ಬ್ಲೂ ಕಲರು ಮತ್ತು ಗ್ರೀನ್ ಕಲರಲ್ಲೇ ಜಾಸ್ತಿ ತೊಗೊಳೋವಂಥದ್ದು. ಇದು ಬ್ಯಾಂಗಲ್ಸು ಸಿಂಗಲ್ಲಾಗಿ ಹಾಕೊಬೋದು. ಸೊ ಅದು ಕೂಡ ಅದು ಚೆನ್ನಾಗಿದೆ. ಇದು ನನ್ನ ಶ್ರೀಮಂತದಲ್ಲಿ ಹಾಕೊಂಡಿರುವಂಥದ್ದು ಬಳೆ. ಈಗ ಕೂಡ ಅವೇ ಎರಡೆರಡು ಹಾಕ್ಕೊತೀನಿ ನಾನು.
ಇದು ಎಲ್ರಿಗೂ ಗೊತ್ತಿರ್ಬೋದು, ನಾನು ಯೂಸ್ ಮಾಡ್ತಾ ಇಲ್ಲ ಇವಾಗ. ಅದೆಲ್ಲ ಹಾಳಾಗೋಗ್ಬಿಟ್ಟಿದೆ, ಎಲ್ಲ ಡ್ರೈ ಆಗಿದೆ, ಸ್ವಲ್ಪ ಸ್ವಲ್ಪ ಹತ್ತುತ್ತೆ ಅಷ್ಟೇ. ಹಾಗಾಗಿ ಇನ್ನೂ ಮಡಿಕೊಂಡಿದ್ದೀನಿ, ಯಾವುದು ಎಸೆಯೋಕ್ಕೆ ಮನಸ್ಸೇ ಇಲ್ಲ. ಇದು ಕೂಡ ಅಷ್ಟೇ ಚೆನ್ನಾಗಿದೆ, ಇದೂ ಇನ್ನೂ ವರ್ಕ್ ಆಗುತ್ತೆ. ಸೊ ಹಾಗಾಗಿ ಎತ್ತಿಟ್ಕೊತಾ ಇದ್ದೀನಿ. ಇವೆಲ್ಲ ನಾನು ಮೀಶೋದಲ್ಲೇ ತೊಗೊಂಡಿರೋವಂಥದ್ದು. ಇದು ಮತ್ತು ಮೇಕಪ್ ಐಟಮು, ಮತ್ತು ಬ್ರಷ್ಷು, ಇನ್ನೇನು ಹೇರ್ ಸ್ಟ್ರೈಟ್ನರು ಎಲ್ಲ ಒಂದೇ ಸಲನೇ ಪರ್ಚೇಸ್ ಮಾಡಿದ್ದು. ಸೊ ಎಲ್ಲ ಇನ್ನೂ ಕೆಲವೊಂದು ಹಾಳಾಗಿದೆ, ಕೆಲವೊಂದು ಚೆನ್ನಾಗಿ. ಇದು ಕೂಡ ಏನು ಹೇಳ್ತಾರೆ, ಇದು ಏನು ಹೇಳ್ತಾರೋ ಗೊತ್ತಿಲ್ಲ ನನಗೆ. ಚೆನ್ನಾಗಿಲ್ಲ ಇದೂ, ಎಲ್ಲ ಫುಲ್ಲು ಡ್ರೈ ಆಗಿದೆ. ತೊಗೊಂಡಾಗೆಲ್ಲ ಫುಲ್ ಚೆನ್ನಾಗೇ ಇತ್ತು, 2 ವರ್ಷದ ಮೇಲೇ ಆಗಿದೆ ನಾನು ತೊಗೊಂಡು, ಹಾಗಾಗಿ ಎಲ್ಲ ಫುಲ್ ಡ್ರೈ ಆಗಿದೆ. ಹಾಗೆ ಬಿಸಾಕ್ತಾಯಿದ್ದೀನಿ. ಇದು ಬ್ರಷ್ಷು. ಇವೆಲ್ಲ ಯಾವಾಗ ಯೂಸ್ ಆಗುತ್ತೋ ಗೊತ್ತಿಲ್ಲ, ಯಾವಾಗ ಯೂಸ್ ಮಾಡ್ಕೊತೀನೋ ಅದು ಗೊತ್ತಿಲ್ಲ. ಸೊ ಎತ್ತಿಟ್ಟಿದ್ದೀನಿ, ಯಾವಾಗ ಯೂಸ್ ಆಗುತ್ತೋ ಆವಾಗ ಯೂಸ್ ಮಾಡ್ಕೊಳ್ಳೋಣ ಅಂತ. ಆನಂತರ ಇದು ಸರ ನನಗೆ ತುಂಬಾ ಇಷ್ಟ ಆಯಿತು. ಇದು ಒಂದು ಸಲನೂ ಯೂಸ್ ಮಾಡಿಲ್ಲ, ಯೂಸ್ ಮಾಡಬೇಕು. ನಮ್ಮ ಅತ್ತೆಯವರೇ ತೊಗೊಂಬಂದಿದ್ದಿದ್ದೂ. ಸ್ಯಾರಿ ಮೇಲೆಲ್ಲ ಚೆನ್ನಾಗಿರುತ್ತೆ ಹಾಕೊಳೋದಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಇದು, ತುಂಬ ಚೆನ್ನಾಗಿದೆ ಇದು, ನನಗೆ ತುಂಬಾ ಇಷ್ಟ ಆಯಿತು. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ. ಹಾಗೆ ಕಮೆಂಟ್ ಮಾಡೋದಂತೂ ಮರಿಬೇಡಿ. ನನ್ನ ವೀಡಿಯೋನ ಪೂರ್ತಿಯಾಗಿ ನೋಡಿ. ಇದು ವಾಚು ನನಗೆ ನಮ್ಮ ಅಣ್ಣ ಫಸ್ಟ್ ಗಿಫ್ಟ್ ಕೊಟ್ಟಿದ್ದು, ಹಾಗೆ ಲಾಸ್ಟ್ ಗಿಫ್ಟ್ ಕೂಡ ಇದು. ಅದಾದ ನಂತರ ಇದು ಬೆಳ್ಳಿದು ಕಾಲು ಚೈನು. ನಾನು ಪ್ರೆಗ್ನೆಂಟ್ ಇದ್ದಾಗ 8 ತಿಂಗಳಿದ್ದಾಗ ನಾನು ಎತ್ತಿಟ್ಟಿದ್ದೆ. ಸೊ ಹಾಕೊಬೇಕು, ಯಾವಾಗ ಮನಸ್ಸಾಗುತ್ತೋ ಗೊತ್ತಿಲ್ಲ. ಸೊ ನನ್ನ ವೀಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಇದೊಂದು ನಾನು ಡೆಲಿವರಿ ಆದ ನಂತರ ಕೊಟ್ಟಿದ್ದು, ಅಂದರೆ ಬೆಸ್ಟು ಫೀಡ್ ತೆಗಿಯೋದಕ್ಕೆ ಅಂತ, ಹಾಲು ತೆಗಿಯೋದಕ್ಕೆ ಅಂತ ಕೊಟ್ಟಿದ್ದು. ಇದೊಂದು ಚಿಕ್ಕದಕ್ಕೆ 500 ರೂಪಾಯಿ ಕಾಸ್ಟ್ ಆಯಿತು. ಸೊ ತುಂಬ ಚೆನ್ನಾಗಿದೆ ಆ್ಯಂಡ್ ಯೂಸ್ ಕೂಡ ಆಗುತ್ತೆ. ನ್ಯೂ ಮದರ್ಸ್ಗೆ ತುಂಬಾ ಹೆಲ್ಪ್ ಆಗುತ್ತೆ ಇದೊಂದು. ಸೊ ನಾನು ಈಗೇನು ಯೂಸ್ ಮಾಡ್ತಿಲ್ಲ, ಹಾಗಾಗಿ ಎತ್ತಿಟ್ಟಿದ್ದೀನಿ, ಬೇರೆ ಯಾವ ಮಕ್ಕಳಿಗಾದರೂ ಹೆಲ್ಪ್ ಆಗುತ್ತೆ ಅಂತ.
ಸೊ ಇದೊಂದು ಮಣಿ ಹಾಳಾಗಿತ್ತು ಅಂತ ಎತ್ತಿಟ್ಟಿದ್ದೆ. ಸೊ ಯಾಕೋ ಎತ್ತಿಡೋಕೆ ಮನಸ್ಸಾಗಲಿಲ್ಲ, ಹಾಗಾಗಿ ಬಿಸಾಕೋದು ಬೇಡ ಅಂತ ಬಾಕ್ಸಲ್ಲಿ ಹಾಕಿ ಎತ್ತಿಡ್ತಾ ಇದ್ದೀನಿ. ಅದಾದ ನಂತರ ಇನ್ನು ನನ್ನ ಇದರಲ್ಲಿ ವಿಸ್ಪರ್ ಕೂಡ ಇದೆ. ಇದು ನಾನು ಡೆಲಿವರಿ ಟೈಮಲ್ಲಿ ಯೂಸ್ ಮಾಡ್ತಿದ್ದು. ಸೊ ನಾನು ವಿಸ್ಪರ್ ಜಾಸ್ತಿ ಯೂಸ್ ಮಾಡಲ್ಲ. ಸೊ ಇದು ಮಿನಿಸ್ಟರ್ ಕಪ್ ಅಂತ ಬರುತ್ತಲ್ಲ, ಸೊ ನಾನು ಇದೇ ಯೂಸ್ ಮಾಡುವಂಥದ್ದು. ನಾನು ಇದನ್ನ 2 ವರ್ಷದಿಂದ ಯೂಸ್ ಮಾಡ್ತಿದ್ದೀನಿ. ತುಂಬ ಚೆನ್ನಾಗಿದೆ, ತುಂಬ ಯೂಸ್ಫುಲ್ ಆಗಿದೆ. ಈಗ ವಿಸ್ಪರ್ ಹಾಕೋದ್ರಿಂದ ಎಲ್ಲ ಕೆಮಿಕಲ್ಸ್ ಇರುತ್ತಲ್ಲ, ತುಂಬಾ ಅಂದರೆ ಕ್ಯಾನ್ಸರೆಲ್ಲ ಬರುತ್ತಂತೆ ಅದರಲ್ಲಿ. ಸೊ ಅದರಿಂದ ಇದನ್ನು ಯೂಸ್ ಮಾಡೋದ್ರಿಂದ ನಮಗೆ ಒಳ್ಳೆಯದು, ಆರೋಗ್ಯಕ್ಕೂ ಒಳ್ಳೆಯದು. ಅಂದರೆ ದುಡ್ಡು ಕೂಡ ಉಳಿಸ್ಬೋದು. ಇದನ್ನ ಒಂದು ಸಲ ತೊಗೊಂಡ್ರೆ ಸಾಕು, ನಾವು 5 ವರ್ಷ, ಕೆಲವು ಟೈಮ್ 10 ವರ್ಷ, ನಾವು ಎಷ್ಟು ವರ್ಷದ ಮೇಲೆ ಡಿಪೆಂಡ್ ಮಾಡಿ ತೊಗೊತೀವೋ ಅಷ್ಟು ವರ್ಷ ಯೂಸ್ ಮಾಡ್ಕೊಬೋದು. ನಿಮಗೆ ಬೇಕು ಅಂತಂದರೆ ಇದ್ರದ್ದೇ ಒಂದು ವೀಡಿಯೋ ಮಾಡಿ ಹಾಕ್ತೀನಿ ನಾನು. ಸೊ ಬೇಕಂತಂದರೆ ಕಾಮೆಂಟ್ ಮಾಡಿ. ಸೊ ತುಂಬ ಚೆನ್ನಾಗಿದೆ, ಯಾರು ಬೇಕಾದರೂ ಯೂಸ್ ಮಾಡ್ಬೋದು. ಇದು ತುಂಬ ಎಲ್ಪ್ಫುಲ್ ಅಂತಲೇ ಹೇಳ್ಬೋದು. ಇದು ನನಗಂತೂ ತುಂಬಾ ಇಷ್ಟ ಆಯಿತು. ನಾನು ಇದನ್ನೇ ಯೂಸ್ ಮಾಡುವಂಥದ್ದು. ಈಗ 2 ವರ್ಷ ಆಯಿತು ನಾನು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ತೊಗೊಂಡು ಫಸ್ಟು ಇಷ್ಟ ಆಗಲಿಲ್ಲ, ಆನಂತರ ತುಂಬಾ ಇಷ್ಟ ಆಯಿತು ನನಗೆ. ಸೊ ನೋಡಿ, ಈಗೆಲ್ಲ ಜೋಡಿಸಿ ಎತ್ತಿಟ್ಕೊಂಡಿದ್ದೀನಿ. ಸೊ ನನ್ನ ಬಟ್ ಕೂಡ ಚೊಟ್ಟಾಗಿದೆ. ಡೆಲಿವರಿ ಆದ ನಂತರ ಕಣ್ಕಪ್ಪೆ ಯೂಸ್ ಮಾಡಬೇಕು ಅಂತ ಹೇಳ್ತಾರೆ, ಹಾಗಾಗಿ ಕಣ್ಕಪ್ಪು ಸ್ವಲ್ಪ ತೀರ್ಕೊಂಡಿದ್ದು ಸರಿ ಮಾಡಿಕೊಂಡೆ ನಾನು. ನನ್ನ ಮಗಳು ಕೂಡ ಎದ್ದಿದ್ಲು, ಹೋಗ್ಬಿಟ್ಟು ಬಂದೆ ನಾನು. ಈಗೆಲ್ಲ ಒಳಗಡೆ ಎತ್ತಿಡಬೇಕು. ಜೋಡಿಸಿದ್ನಲ್ಲ ಎಲ್ಲ ಬಾಕ್ಸಿಗೆ ಹಾಕಿ ಎತ್ತಿಟ್ಟಿದ್ನಲ್ಲ, ಸೊ ಒಳಗಡೆ ಎತ್ತಿಡಬೇಕು. ಒಳಗಡೆ ನೀಟಾಗಿ ಜೋಡಿಸ್ಕೊಂಡ್ರೆ ಮತ್ತೆ ತಗೊಳೋದಕ್ಕೆಲ್ಲ ಈಸಿ ಆಗುತ್ತಲ್ಲ, ಹಾಗಾಗಿ ಜೋಡಿಸಿ ಎತ್ತಿಟ್ಕೊತಾ ಇದ್ದೀನಿ. ಇದು ಸದ್ಯಕ್ಕೆ ನಾನೇನು ಯೂಸ್ ಮಾಡುವಂಥದ್ದು ಏನು ಐಟಮ್ ಇಲ್ಲ ಇಲ್ಲಿ. ಸೊ ನೋಡೋಣ, ನನ್ನ ಮಗಳು ಸ್ವಲ್ಪ ದೊಡ್ಡಳಾಗಲಿ, ಆಮೇಲೆ ಇವನ್ನೆಲ್ಲ ಯೂಸ್ ಮಾಡೋಣ. ಹೊಸ್ದಾಗಿ ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡಿ. ಹಾಗೆ ಲೈಕ್, ಕಮೆಂಟ್, ಶೇರ್ ಮಾಡೋದಂತೂ ಮರೀಲೇಬೇಡಿ. ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಈಗ ಎಲ್ಲ ಜೋಡಿಸಿದ್ದಾಯಿತು ನೋಡಿ. ಜೋಡಿಸಿದ್ಮೇಲೆ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಅಂತ. ಐರನ್ ಬಾಕ್ಸ್ ಕೂಡ ನಾನು ಇಲ್ಲೇ ಇಟ್ಕೊಂಡಿದ್ದೀನಿ. ಸೈಡಲ್ಲಿ ನನ್ನ ಮಗಳು ಬಟ್ಟೆ ಮತ್ತು ನನ್ನ ಮೇಕಪ್ ಐಟಮ್ಸ್ ಎಲ್ಲ ಎತ್ತಿಟ್ಕೊಂಡಿದ್ದೀನಿ.
ಸೊ ಇಲ್ಲಿ ಇನ್ನೊಂದು ತೋರಿಸ್ಬೇಕು, ನನ್ನ ಬ್ಯಾಂಗಲ್ಸು. ಇವು ಜಾಸ್ತಿ ಯೂಸ್ ಮಾಡಿಲ್ಲ ನಾನು. ಸೊ ಆಸೆ ಪಟ್ಟು ತೊಗೊತೀನಿ, ಬಟ್ ಯೂಸ್ ಮಾಡಲ್ಲ ನಾನು. ಇನ್ನೊಂದು ನಾನು ಲಾಕರಲ್ಲಿ ಇಡಬೇಕಂದ್ರೆ ಇದೊಂದು, ಇದು ನನ್ನ ಲಾಕರಲ್ಲೇ ಇಟ್ಕೊತೀನಿ. ನನ್ನ ಮಗಳಿಗೆ ಯಾರೆಲ್ಲ ಬಂದು ದುಡ್ಡು ಕೊಡ್ತಾರೋ ಅದು ನನ್ನ ಹತ್ರನೇ ಬರುತ್ತೆ, ಆಲ್ಮೋಸ್ಟ್ ನನ್ನ ಹತ್ರನೇ ಬರುತ್ತೆ. ಇನ್ನು ಅವ್ರ ಅಪ್ಪನ ಕೈಗೆ ಅವ್ರ ಅಜ್ಜಿ ಕೈಗೆ ಸಿಕ್ಕರೆ ನನ್ನ ಹತ್ರ ಬರಲ್ಲ. ನನ್ನ ಹತ್ರ ಬಂದಿದ್ದೆಲ್ಲ ಉಂಡಿಗೆನೇ ಹಾಕ್ತೀನಿ ನಾನು. ಮತ್ತು ಇದು ವುಡ್ವರ್ಡ್ಸು ಮಕ್ಕಳಿಗೆ ಹಾಕ್ಬಾರ್ದು ಅಂತ ಹೇಳ್ತಾರೆ. ನಾನು ತರಿಸಿಟ್ಕೊಂಡಿದ್ದೆ, ಬಟ್ ಒಂದೇ ಒಂದು ದಿನ ಹಾಕಿದ್ದೆ ಅಷ್ಟೇ. ಆನಂತರ ನಾನು ಇದುವರೆಗೂ ಒಳಗೆ ಹಾಕೇ ಇಲ್ಲ ನಾನು. ಸೊ ನೀವು ನೋಡ್ತಾ ಇರ್ಬೋದು ನನ್ನ. ಅದಾದ ನಂತರ ಇಲ್ಲಿ ನನ್ನ ಹಸ್ಬೆಂಡು ಪಾನಿಪುರಿ ಮಸಾಲೆ ತಂದಿದ್ದರು. ಸೊ ಎಲ್ಲರೂ ಕೂತ್ಕೊಂಡು ತಿಂತಾ ಇದ್ದೀವಿ. ನನ್ನ ಮಗಳು ಕೂಡ ಎದ್ದಿದ್ಲು, ಅವಳು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching. Bye bye, take care. ಎಲ್ಲರೂ ಖುಷಿಯಾಗಿರಿ, ಹ್ಯಾಪಿಯಾಗಿರಿ. ಬಾಯ್.